ಒಂದು ಇತಿಹಾಸನೂ ಒಂದು ನಾಡನ್ನ ಅನಾಥರಾಗಿ ಬಿಟ್ಟು ಹೋಗ್ಬಿಟ್ರ ಅಂತ ಅನ್ನಿಸ್ತಾ ಇದೆ. ಈ 21ನೇ ತಾರೀಕು ಎಂಥ ಒಂದು ದಿನ, ಭಾರಿ ದುಃಖಕರವಾದ ದಿನ ಇದು. ಇಡೀ ದೇಶಕ್ಕೆಲ್ಲ, ಈ ವಿಶ್ವಕ್ಕೆ ಇದು ಏನಾದರೂ ಹೆಚ್ಚು ಕಡಿಮೆ ಆಗ್ಬೋದಾ ಅಂತ ಕೂಡ ನೋವಾಗ್ತಾ ಇದೆ ನೆನ್ಸ್ಕೊಂಡ್ಬಿಟ್ರೆ. ಯಾವ ವಿಘ್ನವೂ ಬಾರ್ದಿರೋ ದೇವ್ರು ಕಾಪಾಡಬೇಕಷ್ಟೇ, ಇವರೇ ಕಾಪಾಡಬೇಕು, ಈ ಆತ್ಮನೇ ನಮ್ಮನ್ನೆಲ್ಲ ಕಾಪಾಡಬೇಕಷ್ಟೇ. ಕೊನೆ ಆತ್ಮ ಉಳಿದಿರೋ ಈ ಭೂಮಿ ಮೇಲೆ ಕೊನೆ ಆತ್ಮ ಇದು, ಶ್ರೇಷ್ಠ ಆತ್ಮ, ಪರಿಶುದ್ಧವಾದ ಆತ್ಮ. ಭಾರಿ ನೋವಾಗ್ತಾ ಇದೆ. ನನ್ನ ತಾಯಿಯವ್ರು ನೋಡ್ಬಿಟ್ಟು ಮೊನ್ನೆ ಮೊನ್ನೆ ಒಂದು ವರ್ಷದ ಕೆಳಗೆ, ಏನಮ್ಮ ಚೆನ್ನಾಗಿದೆಯಾ ಅಂತ ಕೇಳಿದ್ರು. ಆ ಒಂದು ಇದನ್ನು ಅವ್ರನ್ನ ಇವತ್ತು ಮೌನವಾಗಿರೋ ಬೇಜಾರಾಗತ್ತೆ ಮನಸ್ಸಿಗೆ, ಭಾರಿ ನೋವಾಗತ್ತೆ. ದುಃಖನ ಸಹಿಸೋ ಶಕ್ತಿ ಕೊಡಬೇಕು, ಯಾವ ವಿಘ್ನ ಬಾರ್ದಿರ ನಡೆಸ್ಬೇಕು ದೇವ್ರನ್ನ, ಕರ್ನಾಟಕನ ಉಳಿಸ್ಬೇಕು ದೇವ್ರು. ಅಂತ ಒಂದು ಶ್ರೇಷ್ಠ ವ್ಯಕ್ತಿ ಬಿಟ್ಟು ಹೋಗ್ಬಿಟ್ರೆ ಅಂತ ಭಾರಿ ನೋವಾಗ್ತದೆ.
ಅವರು ಸಾವಿರಾರು ಜನ ಮಕ್ಕಳ ಹೊಟ್ಟೆ ತುಂಬಿಸೋಕು, ಅವರ ರೂಢಿಯಲ್ಲಿ ವಿದ್ಯೆ ತುಂಬಿಸೋಕು, ಸದಾ ಅವರ ಆತ್ಮ ಆ ಮಕ್ಕಳ ಜೊತೆಯಲ್ಲಿ ನಮ್ಮೆಲ್ಲರ ಜೊತೆಯಲ್ಲಿ ಅವರು ಇರಬೇಕು ಅಂತ ಹಂಬಲಿಸ್ತೇವೆ.
ಸರ್, ಇದು
ದೇವರವರಿಗೆ ಬೇಗ ಈಗಲೇ ಎಲ್ಲೋ ಹುಟ್ಟಿರ್ಬೋದು ಅಂತ ಅನಿಸುತ್ತೆ. ಹುಟ್ಟಲೇಬೇಕು ಅವರು, ಮತ್ತೆ ಹುಟ್ಟದೇ ಇದ್ದರೆ ಅಂಥ ಒಂದು ಅಮೂಲ್ಯ ರತ್ನ ಸಿಗೋಕ್ಕೆ ಸಾಧ್ಯ ಇಲ್ಲ. ಅವರಿಗೆ ಭಾರತ ರತ್ನ ಯಾರು ಯಾಕೆ ಕೊಡಬೇಕು? ಅವರೇ ಒಂದು ಭಾರತ ರತ್ನ ಅಲ್ಲ, ಜಗತ್ತಿನ ಅಮೂಲ್ಯವಾದ ಒಂದು ರತ್ನ ಅವರು. ಎಷ್ಟು ಎಷ್ಟು ಅವರು ಈಗ ದಿನ ನಾವು ನೋಡ್ತಾ ಇರುವ ಟಿವಿಲಿ ನೋಡಿದಾಗೆ ಕೂತಿದ್ದಾರೆ ಅಲ್ಲಿ ನೋಡಿ. ಭಾರತ ರತ್ನ ಏನು ಕೊಡ್ತಾರೆ ಅಂತ ಹೇಳೋದಕ್ಕೆ ನಾಚಿಕೆ ಆಗಬೇಕು ನಮ್ಮವರಿಗೆ, ನಾಚಿಕೆ ಆಗಬೇಕು. ಯಾಕಂದರೆ ಭಾರತ ರತ್ನ ಅಲ್ಲ, ಅದಕ್ಕಿಂತ ದೊಡ್ಡ ರತ್ನ ಯಾವುದಾದ್ರೂ ಅವ್ರಿಗೆ ಕೊಡೋದಕ್ಕೆ ಸಾಧ್ಯ. ಭಾರತ ರತ್ನ ಕೊಡೋದು ದೊಡ್ಡ ವಿಷಯನಾ? ಪಾಪ ಎಂಥ ರತ್ನ ಅವರು, ಅಮೂಲ್ಯ ರತ್ನ ಅಂತೇಳಿ
ಅವರು ಭಾರತ ರತ್ನಕ್ಕಿಂತ ಶ್ರೇಷ್ಠ ರತ್ನ, ಅಮೂಲ್ಯ ರತ್ನ. ನನ್ನ ತಾಯಿಯವರು ಹೇಳಿದಾಗ ಅಮೂಲ್ಯ ರತ್ನ. ಅಮೂಲ್ಯ ರತ್ನಕ್ಕೆ ಯಾರು ಒಂದು ಬೆಲೆ ಕಟ್ಟಕ್ಕಾಗಲ್ಲ, ಬೆಲೆ ಕಟ್ಟಕ್ಕಾಗದೇ ಇರ್ತಕ್ಕಂಥ ರತ್ನ.
ಶ್ರೇಷ್ಠ ರತ್ನ,
ಬೆಲೆ ಕಟ್ಟಕ್ಕಾಗೋರ್ಗೆ ಮಾತ್ರ ನಾಮಕರಣ ಮಾಡೋಕ್ಕೆ ಸಾಧ್ಯ. ಇವರಿಗೆ ನಾವು ಯಾರು ನಾಮಕರಣ ಮಾಡೋಕ್ಕೆ ಸಾಧ್ಯ ಇಲ್ಲ. ದೇವರೇ ಜೀವಂತವಾಗಿ ಬಂದು ನಾಮಕರಣ ಮಾಡಬೇಕು, ಇಲ್ಲ ಅವರೇ ದೇವರು. ಎರಡರಲ್ಲಿ ಯಾವುದಾದ್ರೂ ಒಂದು ಇದಿಲ್ಲ, ಅಷ್ಟೇನೆ, ಮುಗಿದೋಯ್ತು.
ದೇವರೇ ಮೆಚ್ಚಿರುವ ಅಮೂಲ್ಯ ರತ್ನ ಅವರು.
ಓಡಾಡೋ ದೇವರು ಅಂತಂತ ಹೇಳಿದ್ಮೇಲೆ ದೇವ್ರಿಗೆ ಸನ್ಮಾನ ಮಾಡೋಕ್ಕೆ ಮಾನವನಿಗೆ ಯೋಗ್ಯತೆಯೇ ಇಲ್ಲ, ಮುಗಿದೋಯ್ತದ ಅಷ್ಟೇ. ಅದರಿಂದಲೇ ಅವ್ರು ತಗೊಳ್ದಿರನೇ ಅವ್ರು ಹೊರಟರು ಅದನ್ನ.
ಏನಿದೆ, ನಮ್ಮನ್ನು ಕರೆದ್ರು ಭಾರತ ರತ್ನ ಅಂತ ಕೊಡೋದಕ್ಕೆ ನೀವು ಮಾತಾಡಲ್ವಾ ಅಂತ ನನಗೆ ನಗು ಬಂದ್ಬಿಡ್ತು.
ಅವ್ರು ಮಹಾನ್ ಶ್ರೇಷ್ಠರು.
ಅವರಿಗೆ ಭಾರತ ರತ್ನ ಕೊಡಿಸೋಂಥ ಯೋಗ್ಯತೆ ಇಲ್ಲಿ ಯಾರಿಗಿದೆ? ಅಮೂಲ್ಯ ರತ್ನ ಅಂದರೆ ಅದನ್ನು ಮೀರಿಸಿದ ರತ್ನ ಇಲ್ಲ. ದೇವರು ಮೆಚ್ಚಿದ ಪ್ರೀತಿಯ ಮಗ ಅಮೂಲ್ಯ ರತ್ನ ಅವರು, ಅದು ಸಾಕು ಅವರಿಗೆ. ಜಗತ್ತಿಗೆ ಮೆಚ್ಚಿರೋರು, ಇಲ್ಲಿ ಭಾರತ ರತ್ನಕ್ಕೆ ಮಾತ್ರ ಅಲ್ಲ. ಇಂಥ ಒಂದು ಶ್ರೇಷ್ಠ ವ್ಯಕ್ತಿ ಇಷ್ಟು ಜನರ ಮೂಳೆಯಲ್ಲಿ ವಿದ್ಯೆ ತುಂಬಿ ಅವರ ಹೊಟ್ಟೆಗಳನ್ನ ತಣ್ಣಗೆ ಮಾಡಿದಂಥ ಸಾಕ್ಷಾತ್ ದೇವರವರು. ದೇವರವರು ಮತ್ತೆ ಹುಟ್ಟಲಿ, ಬೇಗ ಬರಲಿ. ಅಲ್ಲಿ ಈಗ ಹುಟ್ಟಿರ್ತಾರೆ.
ಓಕೆ.